ಚಾಮುಂಡ ಇದು ತುಂಬಾ ಹಳೇ ವಿಗ್ರಹಗಳಾಗಿರೋದ್ರಿಂದ ಇವ್ಯಾವುದು ಮುಖ ಸ್ಪಷ್ಟವಾಗಿ ಕಾಣ್ತಾ ಇಲ್ಲ, ಸುಮಾರು ವರ್ಷಗಳ ಆಗಿರೋದ್ರಿಂದ. ಇಲ್ಲಿ ಹೆಂಗೆ ಅಂತಂದ್ರೆ.
ನಮಸ್ಕಾರ ಎಲ್ಲರಿಗೂ. ಇವತ್ತಿನ ವಿಡಿಯೋಗೆ ತಮ್ಮೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ನಾವಿದ್ದೀವಿ ಇವತ್ತು ಯಳಂದೂರು ತಾಲೂಕು ಹೊನ್ನೂರು ಗ್ರಾಮದಲ್ಲಿರುವಂತಹ ಇತಿಹಾಸ ಪ್ರಸಿದ್ಧವಾದ ಶ್ರೀ ಚಾಮುಂಡೇಶ್ವರಿ ದೇಗುಲದ ಮುಂದೆ. ಈ ದೇಗುಲದ ವಿಶೇಷತೆ ಏನು ಎತ್ತ ಅಂತ ತಿಳ್ಕೊಳ್ಳೋಣ ಬನ್ನಿ.
ಮಹಾದೇವಸ್ವಾಮಿ ಅಂತ ನಮ್ಮ ಹೆಸರು. ನಮ್ಮ ತಂದೆ ಬಂದು ಶಿವಸ್ವಾಮಿಯವರು, ಗೌಡ್ರು ಶಿವಸ್ವಾಮಿ ಅಂತ. ನಾವು ಮುಂದಿನ ಕಾಲದಿಂದ ಗೌಡಿಕೆ ನಮ್ಮ ಮನೆತನದಲ್ಲಿದೆ. ನಾವು ಹೊನ್ನೂರು ಗ್ರಾಮ, ಯಳಂದೂರು ತಾಲೂಕು, ಚಾಮರಾಜನಗರ ಜಿಲ್ಲೆ. ಇಲ್ಲಿ ಚಾಮುಂಡೇಶ್ವರಿ ದೇವಸ್ಥಾನ ಇತಿಹಾಸ ಉಳ್ತಕ್ಕಂಥದ್ದು ದೇವಸ್ಥಾನ ಇದು, ಗ್ರಾಮ ದೇವತೆ. ನಾವು ಪ್ರತಿ ವರ್ಷನೂ ಗ್ರಾಮ ದೇವತೆ ಮಾರ್ಲಮ್ಮೆ ಅಮಾವಾಸ್ಯೆಗೆ ಮೈಸೂರು ದಸರಾ ನಡೀತದಲ್ಲ, ಅದೇ ರೀತಿ ನಾವು ಪ್ರತಿ ವರ್ಷ ನವರಾತ್ರಿ ಪೂಜೆ ಕಾರ್ಯಕ್ರಮ ಮಾಡ್ತೀವಿ. ಅದರಲ್ಲಿ ನಮ್ಮ ಗ್ರಾಮದಲ್ಲಿ ಸುಮಾರು ದೊಡ್ಡ ಗ್ರಾಮ, ಒಂದು 14 ಕೋಮಾರು ಇದೆ. ಎಲ್ಲ ಕೋಮಾರರು ಸ್ಪಂದಿಸಿ ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ಯಶಸ್ವಿಯಾಗಿ ಮಾಡ್ತಾಯಿದ್ವಿ. ಮತ್ತು ನಮ್ಮದು ಗ್ರಾಮದಲ್ಲಿ 5 ವರ್ಷಕ್ಕೊಂದ್ಸರಿ ಗ್ರಾಮ ದೇವತೆ ಹಬ್ಬ ನಡೀತದೆ. ಹಬ್ಬಕ್ಕೆ ಎಲ್ಲ ಕೂತು ಮಾತಾಡಿ ಯಾವ್ಯಾವ ರೀತಿ ಕಾರ್ಯಕ್ರಮಗಳಿವೆ ಅನ್ನೋದನ್ನ ನಾವು ಎಲ್ಲ ಗ್ರಾಮ ಎಲ್ಲ ಜನಾಂಗದ ಕೊಡುಗೆನೂ ಇದೆ, ಅದನ್ನ ಎಲ್ಲಾನು ಯಶಸ್ವಿಯಾಗಿ ನೆರವೇರಿಸ್ಕೊಡ್ತೀವಿ. ಚಾಮುಂಡೇಶ್ವರಿ ಗ್ರಾಮದ ಹಬ್ಬನ ನೆರವೇರಿಸ್ತೀವಿ.
ಚಾಮರಾಜನಗರ ಜಿಲ್ಲೆ ಯಳಂದೂರು ತಾಲೂಕು ಹೊನ್ನೂರು ಗ್ರಾಮ ನಮ್ದು. ಇಲ್ಲಿ ನಮ್ಮ ಊರಿನ ಗ್ರಾಮ ದೇವತೆ ಶ್ರೀ ಚಾಮುಂಡೇಶ್ವರಿ ದೇವಸ್ಥಾನ ಮೂಲತಃ ಸಹಸ್ರಾರು ವರ್ಷಗಳಿಂದ ಇರ್ತಕ್ಕಂಥದ್ದು. ನಾವು ಇಲ್ಲಿ ಅರ್ಚಕರಾಗಿ ಪೂಜೆ ಸಲ್ಲಿಸ್ತಾ ಇದ್ದೀವಿ. ನಾವು ಒಂದು 42 ವರ್ಷ ನಮ್ಮ ವಯಸ್ಸು, ಒಂದು 35 ವರ್ಷದಿಂದ ನಾವು ಸಲ್ಲಿಸಿ, ನಮ್ಮ ತಂದೆ ಅವರು ಸುಮಾರು ವರ್ಷದಿಂದ ಪೂಜೆ ಮಾಡ್ತಾ ಇದ್ದಾರೆ, ನಮ್ಮ ತಾತ ಅವರು ಸುಮಾರು ವರ್ಷದಿಂದ ಪೂಜೆ ಮಾಡ್ತಾ ಇದ್ದಾರೆ. ಈ ದೇವಸ್ಥಾನ ಜೀರ್ಣೋದ್ಧಾರ ಆಗಿರೋದು 1979ನೇ ಇಸ್ವಿಯಿಂದ. ಅದಕ್ಕೂ ಮೊದಲೇ ತುಂಬಾ ಹಳೆಯ ದೇವಸ್ಥಾನ ಆಗಿತ್ತು. ಮೂಲತಃ ಇದು ವಿಗ್ರಹ ಸಪ್ತಮಾತೃಕ ಶ್ರೀ ಚಾಮುಂಡೇಶ್ವರಿ, ಸಪ್ತಮಾತೃಕ ಶ್ರೀ ಚಾಮುಂಡೇಶ್ವರಿ ಅಂತ. ಮೊದಲನೇದು ಬ್ರಾಹ್ಮಿಣಿ, ಎರಡನೇದು ಮಾಹೇಶ್ವರಿ, ಮೂರನೇದು ಕೌಮಾರಿ, ವೈಷ್ಣವಿ ನಾಲ್ಕನೇದು, ಐದನೇದು ವಾರಾಹಿ, ಇಂದ್ರಾಣಿ, ಚಾಮುಂಡ. ಇದು ತುಂಬಾ ಹಳೇ ವಿಗ್ರಹಗಳಾಗಿರೋದ್ರಿಂದ ಇವ್ಯಾವುದು ಮುಖ ಸ್ಪಷ್ಟವಾಗಿ ಕಾಣ್ತಾ ಇಲ್ಲ, ಸುಮಾರು ವರ್ಷಗಳ ಆಗಿರೋದ್ರಿಂದ. ಇಲ್ಲಿ ಹೆಂಗೆ ಅಂತಂದ್ರೆ ನಾವು ಮೂಲತಃ ಸಪ್ತಮಾತೃಕ ಶ್ರೀ ಚಾಮುಂಡೇಶ್ವರಿ ಅಂತ. ಇಲ್ಲಿ ಪ್ರತಿದಿನ ಬೆಳಿಗ್ಗೆ ಪೂಜೆ, ದೇವರಿಗೆ ಪ್ರತಿದಿನ ಬೆಳಿಗ್ಗೆ ಪೂಜೆ ನಡೀತದೆ. ಮತ್ತೆ ಇನ್ನು ಶುಕ್ರವಾರ, ಸೋಮವಾರ, ಮಂಗಳವಾರ ತುಂಬಾ ವಿಶೇಷವಾಗಿ ಪೂಜೆ, ಅಭಿಷೇಕ, ಮತ್ತೆ ಅರ್ಚನೆ, ಹೋಮ, ಹವನ ಇವೆಲ್ಲ ನಡೀತದೆ. ಮತ್ತೆ ಪ್ರತಿ ವರ್ಷ ನವರಾತ್ರಿ ಟೈಮ್ಗೆ ದಸರಾ ಮಹೋತ್ಸವ ನಡೀತದೆ. ಮೈಸೂರು ಬಿಟ್ಟರೆ ಚಾಮುಂಡೇಶ್ವರಿ ಇಲ್ಲೇನೆ. ನಾವು ಅಲ್ಲಿ ಆನೆ ಮೇಲೆ ಉತ್ಸವ ಮಾಡಿದ್ರೆ ನಾವು ಇಲ್ಲಿ ಅಮ್ಮ ಪಲ್ಲಕ್ಕಿ ತರ ಮಾಡ್ಕೊಂಡು ಉತ್ಸವ ಮಾಡ್ತಿದ್ವಿ. ಅದು ಬಿಟ್ರೆ ಮತ್ತೆ 5 ವರ್ಷಕ್ಕೊಂದ್ಸಾರಿ, ಪ್ರತಿ 5 ವರ್ಷಕ್ಕೊಂದ್ಸಾರಿ ಶಿವರಾತ್ರಿ ಆದ್ಮೇಲೆ ಯುಗಾದಿ ತನಕ ಒಂದು ತಿಂಗಳ ಹಬ್ಬ ನಡೆಯುತ್ತದೆ, ಊರ ಹಬ್ಬ ಅಂತ. ಮತ್ತೆ ಆಷಾಢದ ಟೈಮಲ್ಲಿ ತುಂಬಾ ವಿಶೇಷವಾಗಿ ಪೂಜೆ ನಡೀತದೆ ಪ್ರತಿದಿನ ಒಂದು ತಿಂಗಳು. ಪ್ರತಿದಿನ ಬೆಳಿಗ್ಗೆ ದೇವ್ರಿಗೆ, ಅಮ್ಮನವ್ರಿಗೆ ನೀರು ಅಭಿಷೇಕ ಮಾಡಿ ಹೂವು ಅಲಂಕಾರ ಮಾಡಿ ಪೂಜೆ ನಡೀತದೆ. ಇದು ನಮ್ಮ ಪಿತ್ರಾರ್ಜಿತ ಕಾಲದಿಂದ ಮಾಡ್ಕೊಂಡ್ ಬರ್ತಾ ಇದೀವಿ. ಅದನ್ನೇ ನಾವು ಕಂಟಿನ್ಯೂ ಮುಂದೆ ಮಾಡ್ಕೊಂಡು ಹೋಗ್ತಾ ಇದೀವಿ. ಬೆಳಿಗ್ಗೆ 7:30ಯಿಂದ ಓಪನ್ ಆಗುತ್ತೆ, 10 ಗಂಟೆ ತನಕ ಇರುತ್ತೆ. ಪುನಃ ಸಂಜೆ 4 ಗಂಟೆಯಿಂದ 6 ಗಂಟೆ ತನಕ ಇರುತ್ತೆ. ಶುಕ್ರವಾರ ಸೋಮವಾರ ಫುಲ್ ಡೇ ಇರುತ್ತೆ, ಪೂರ್ತಿ ಪೂಜೆ ಇರುತ್ತೆ.
ನಮಸ್ಕಾರ, ನಾವು ಹೊನ್ನೂರು ಗ್ರಾಮದ ನಿವಾಸಿ ಮಾದೇವ ಪ್ರಸಾದ್ ಅಂತ. ಇಲ್ಲಿ ನಮ್ಮೂರಲ್ಲಿ ಚಾಮುಂಡೇಶ್ವರಿ ದೇವಸ್ಥಾನ ಇದೆ, ತುಂಬಾ ಚೆನ್ನಾಗಿದೆ. ಯಳಂದೂರು ತಾಲೂಕು ಹೊನ್ನೂರು ಗ್ರಾಮದಲ್ಲಿ ಶ್ರೀ ಚಾಮುಂಡೇಶ್ವರಿ ದೇವಸ್ಥಾನ ಸಹಸ್ರಾರು ವರ್ಷಗಳ ಹಿಂದೆನೆ ಸ್ಥಾಪಿಸಲ್ಪಟ್ಟಿತ್ತು. ಬಟ್ ಅದು ಶಿಥಿಲವಾದ್ರಿಂದ ಈಗ ಒಂದು 45 ವರ್ಷದಿಂದ ಊರಿನ ಕೋಮ್ನ ಯಜಮಾನರೆಲ್ಲ, ಗೌಡ್ರು ಎಲ್ಲ ಸಮಸ್ತ ಹೊನ್ನೂರು ಗ್ರಾಮದ, ಹೊನ್ನೂರು ಮತ್ತು ಬೀಚಳ್ಳಿ ಗ್ರಾಮದ ನಿವಾಸಿಗಳೆಲ್ಲ ಸೇರಿ ಇದನ್ನ ಹೊಸದಾಗಿ ಪುನರ್ನಿರ್ಮಾಣ ಮಾಡಿದ್ದಾರೆ. ಅದು ಅವಾಗಿಂದನೂ ತುಂಬಾ ವೈಭವವಾಗಿ ನಡ್ಕೊಂಡು ಬರ್ತಾ ಇದೆ. ಪ್ರತಿ ವರ್ಷ ನಮ್ಮೂರಲ್ಲಿ ದಸರಾ ಟೈಮಲ್ಲಿ ತುಂಬಾ ನವರಾತ್ರಿ ಇದೆಲ್ಲ ನಡೀತಾ, ನವರಾತ್ರಿ ನಡೀತೆ ಮತ್ತು ವಿಜಯದಶಮಿ ದಿನಕ್ಕೆ ತುಂಬಾ ತುಂಬಾ ವಿಜೃಂಭಣೆಯಿಂದ ಮೆರವಣಿಗೆ ಎಲ್ಲ ಚಾಮುಂಡೇಶ್ವರಿ ದೇವಸ್ಥಾನ, ಚಾಮುಂಡೇಶ್ವರಿ ಮತ್ತೆ ವೀರಭದ್ರೇಶ್ವರ, ಮಂಟೇಸ್ವಾಮಿ ಮತ್ತೆ ಬಸವೇಶ್ವರ ದೇವಸ್ಥಾನದ ಮೆರವಣಿಗೆ ಎಲ್ಲ ನಡೆಯುತ್ತೆ. ಮತ್ತೆ 5 ವರ್ಷಕ್ಕೊಂದ್ಸರಿ ಹಬ್ಬನೂ ನಡೆಯುತ್ತೆ. ತುಂಬಾ ಒಂದು 20-25 ದಿನದೆಲ್ಲ ತುಂಬಾ ಬಂಡಿ ಅಲ್ಲಿ ಅದೆಲ್ಲ ನಡೆಯುತ್ತೆ. ಎಲ್ಲ ಗ್ರಾಮದ ಎಲ್ಲ ಕೋಮಿನ ಯಜಮಾನರು, ಗೌಡ್ರು ಮತ್ತೆ ಗ್ರಾಮಸ್ಥರು, ಅಕ್ಕಪಕ್ಕದ ಗ್ರಾಮದವರೆಲ್ಲ ಸೇರಿ ತುಂಬಾ ವೈಭವ ಒಂದ್ ತಿಂಗಳು ಹತ್ತತ್ರ ಒಂದು 20-25 ದಿನದವರೆಗೆ ಎಲ್ಲ ಚೆನ್ನಾಗಿ ನೆರವೇರುತ್ತೆ, ಚೆನ್ನಾಗಿ ನಡೆಯುತ್ತೆ ಸರ್. ಓಕೆ.
ಇದು ಇವತ್ತಿನ ವಿಡಿಯೋ ಆಗಿತ್ತು ಸ್ನೇಹಿತರೆ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಅದನ್ನ ಮರಿಬೇಡಿ. ಮತ್ತೊಮ್ಮೆ ಎಲ್ಲರಿಗೂ ನಮಸ್ಕಾರ, ಧನ್ಯವಾದಗಳು.